ಭಾರತದ ವೇಗವಾಗಿ ಬೆಳೆಯುತ್ತಿರುವ ಎಲೆಕ್ಟ್ರಿಕ್ ಮೊಬಿಲಿಟಿ ಆವಿಷ್ಕಾರಕರ ಪೈಕಿ ಒಂದಾದ Numeros Motors ಬೆಂಗಳೂರಿನಲ್ಲಿ ತನ್ನ ಎರಡನೇ ಇವಿ ದ್ವಿಚಕ್ರ ವಾಹನ ಎನ್ ಫಸ್ಟ್ ಅನ್ನು ಬಿಡುಗಡೆ ಮಾಡಿದೆ. ವರ್ಗಗಳು ಮತ್ತು ಲೇಬಲ್ಗಳಿಂದ ಮುಕ್ತಗೊಂಡಿರುವ ಈ ದ್ವಿಚಕ್ರ ವಾಹನ ಬೈಕ್ನ ಸ್ಥಿರತೆಯನ್ನು ಸ್ಕೂಟರ್ನ ಉಪಯುಕ್ತತೆಯೊಂದಿಗೆ ಮೇಳೈಸಿದೆ. ವೈವಿಧ್ಯಗಳು ಮೊದಲ ಒಂದು ಸಾವಿರ ಖರೀದಿದಾರರಿಗೆ ರೂಪಾಯಿ ಅರವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಪರಿಚಯ ಬೆಲೆಯಲ್ಲಿ ಪ್ರಾರಂಭವಾಗುತ್ತದೆ. ಕೈಗೆಟುಕುವ ಮತ್ತು ಪ್ರವೇಶಾವಕಾಶ ಇರುವಂತಹ ಎನ್ ಫಸ್ಟ್ ಎಲೆಕ್ಟ್ರಿಕ್ ಮೊಬಿಲಿಟಿಯಲ್ಲಿ ಆಟ ಬದಲಾಯಿಸಲು ಸಜ್ಜಾಗಿದೆ. ಚೇಂಜ್ your vibe tagline ಅಡಿ ಇದು ಪರಿಶುದ್ಧವಾದ, ಕೈಗೆಟುಕುವಂತಹ ಮತ್ತು ಸ್ಟೈಲಿಶ್ ಆದ ನಗರ ಸಂಚಾರವನ್ನು ಪರಿಣಾಮಕಾರಿಗೊಳಿಸುವ ನಿಟ್ಟಿನಲ್ಲಿ ಒಂದು ದಿಟ್ಟ ಹೆಜ್ಜೆಯಾಗಿದೆ. ಇಟಲಿಯ ಡಿಸೈನ್ ಹೌಸ್ ವಿ ಲ್ಯಾಬ್ ಸಹಯೋಗದೊಡನೆ ಸೃಷ್ಟಿಸಲಾಗಿರುವ ಇದು ಭಾರತದಲ್ಲಿ ತಯಾರಾದ ಇಂಜಿನಿಯರಿಂಗ್ ಅತ್ಯುತ್ಕೃಷ್ಟತೆಗೆ ಜಾಗತಿಕ ಸೌಂದರ್ಯ ಪರಿಚಯಿಸುತ್ತದೆ. ಬೆಂಗಳೂರಿನಲ್ಲಿ ನಡೆದ ಪರಿಚಯ ಕಾರ್ಯಕ್ರಮದಲ್ಲಿ ಇದು ಕೇವಲ ಇನ್ನೊಂದು ವಾಹನವಲ್ಲ, ಇದು ಸಾಕ್ಷಾತ್ಕಾರಗೊಂಡ ದೂರದೃಷ್ಟಿ. ನಗರ ಮೊಬಿಲಿಟಿಯಲ್ಲಿ ಇದೊಂದು ತಾಜಾ, ಭವ್ಯ ಸ್ಟೇಟ್ಮೆಂಟ್ ಆಗಿದೆ ಎಂದು ಹೇಳಿದರು. ಶ್ರೀ ಶ್ರೇಯಸ್ ಶಿಬುಲಾಲ್, ಸ್ಥಾಪಕ ಮತ್ತು ಸಿಇಒ, Numeros Motors, ತಮ್ಮ ಪರಿಚಯ ಭಾಷಣದಲ್ಲಿ ಶ್ರೇಯಸ್ ಅವರು ಸುರಕ್ಷತೆ ಮತ್ತು ವಿಶ್ವಸನೀಯತೆಯೊಂದಿಗೆ ರಾಜಿ ಮಾಡಿಕೊಳ್ಳದೆ ವ್ಯಾಪಕ ಇವಿ ಅಳವಡಿಕೆಯ ಸವಾಲನ್ನು ಮೀರುವ ಸಂಸ್ಥೆಯ ಮೂಲ ಸಿದ್ಧಾಂತವನ್ನು ಎತ್ತಿ ಹೇಳಿದರು. ನ್ಯೂಮೆರೋಸ್ನಲ್ಲಿ ನಾವು ವಿಶ್ವಸನೀಯ, ಬಾಳಿಕೆ ಬರುವ ಎಲೆಕ್ಟ್ರಿಕ್ ಮೊಬಿಲಿಟಿ ಪರಿಹಾರಗಳು ಐಷಾರಾಮವಾಗಿರಬೇಕಾಗಿಲ್ಲ ಎಂದು ನಂಬುತ್ತೇವೆ. ಇದು ನಮ್ಮ ದೃಢ ವಾಗ್ದಾನ. ಎನ್ ಫಸ್ಟ್ ಬೆಳೆಯುತ್ತಿರುವ ನಗರ ಯುವ ವರ್ಗಕ್ಕಾಗಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಮಾರುಕಟ್ಟೆಯ ಭವಿಷ್ಯತ್ತನ್ನು ಹೆಚ್ಚು ಹೆಚ್ಚು ಮುನ್ನಡೆಸುತ್ತಿರುವ ಮಹಿಳೆಯರಿಗಾಗಿ ಅತ್ಯಂತ ವಿಶ್ವಸನೀಯವಾದ, ಪ್ರವೇಶಾವಕಾಶ ಇರುವಂತಹ ಇವಿ ಪರಿಹಾರವಾಗಿದೆ ಎಂದು ಶ್ರೇಯಸ್ ಅವರು ಹೇಳಿದರು. ತೆಳು, ಸ್ಮಾರ್ಟ್ ಮತ್ತು ಸುರಕ್ಷಿತ ಎನ್ ಫಸ್ಟ್ ಐದು ವೈವಿಧ್ಯಗಳು ಮತ್ತು ಎರಡು ಬಣ್ಣಗಳಲ್ಲಿ ಲಭ್ಯವಿದೆ. ಟ್ರಾಫಿಕ್ ರೆಡ್ ಮತ್ತು ಪ್ಯೂರ್ ವೈಟ್. ಟಾಪ್ ವೇರಿಯಂಟ್ ಆಗಿರುವ ಮೂರು ಕಿಲೋವಾಟ್ಸ್ i-Max ಪ್ಲಸ್ನಲ್ಲಿ ನೂರ ಒಂಬತ್ತು ಕಿಲೋಮೀಟರ್ IDC ರೇಂಜ್ ಲಭ್ಯವಿದೆ. ಎರಡು ಪಾಯಿಂಟ್ ಐದು ಕೆ ಕಿಲೋವಾಟ್ ಸಾಮರ್ಥ್ಯದ Max ಮತ್ತು i-Max ವೇರಿಯಂಟ್ಗಳು ಲಿಕ್ವಿಡ್ ಇಮರ್ಷನ್ ಕ್ಯೂಲ್ ಮಾಡಿದ ಲಿಥಿಯಂ ಅಯಾನ್ ಬ್ಯಾಟರಿಗಳನ್ನು ಹೊಂದಿದ್ದು, ಗರಿಷ್ಠವಾಗಿ ತೊಂಬತ್ತೊಂದು ಕಿಲೋಮೀಟರ್ IDC ರೇಂಜ್ ಒದಗಿಸುತ್ತವೆ.
ನಮಸ್ಕಾರ, ಆ, ನನ್ನ ಹೆಸರು ಚೇತನ್ ಕುಮಾರ್ ಅಂತ. ನಾನು ನ್ಯೂಮರಸ್ ಮೋಟರ್ಸಲ್ಲಿ ಹೆಡ್ ಆಫ್ ಪವರ್ ಟ್ರೈನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಕಂಪ್ನಿ ಸೇರಿಕೊಂಡು ಎರಡು ವರ್ಷ ಆಯಿತು. ಇವತ್ತು ನಿಮಗೆಲ್ಲರಿಗೂ ಗೊತ್ತಿರೋ ಥರ ಎನ್ ಫಸ್ಟ್ ಲಾಂಚ್ ಇವೆಂಟ್ ಇತ್ತು. ಎನ್ ಫಸ್ಟ್ ಅಂದರೆ ಏನು? It's a different kind of vehicle. ಒಂದು ಹೊಸ ಕ್ಯಾಟಗರಿ ವೆಹಿಕಲ್ನ ನ್ಯೂಮರಸ್ ಮೋಟರ್ಸ್ ಪ್ರೆಸೆಂಟ್ ಮಾಡ್ತಾ ಇದೆ ಕಸ್ಟಮರ್ಸ್ಗೆ. Main features of the vehicles ಏನೇನಿದೆ ಅಂದರೆ, ಈ ವೆಹಿಕಲಲ್ಲಿ ಈ ವೆಹಿಕಲಲ್ಲಿ The bigger wheel ಇದೆ, ಹದಿನಾರು ಇಂಚಿನ ವೀಲ್ ಇದೆ, which is a gives the stability to the vehicle and a smooth comfort ride. So this is one of the uniqueness. And ನಿಮಗೆಲ್ಲ ನೋಡಿರೋ ಥರ the design it's unique. So especially ಯೂತ್ನ target ಮಾಡಿಕೊಂಡು ಡಿಸೈನ್ ಮಾಡಿದ್ದಾರೆ. Target customer, the target group ಅಂತ ಏನು ಹೇಳ್ತೀವಲ್ಲ, ಅದು ಯೂತ್ಸ್ ಆ್ಯಂಡ್ ಲೇಡೀಸ್ಗೆ, ವುಮೆನ್ಸ್ಗೆ ಎಸ್ಪೆಷಲಿ ಟಾರ್ಗೆಟ್ ಮಾಡಿರೋದು. ಸೊ that it's ಅವರಿಗೆ ತುಂಬ ಈಸಿಲಿ ಹ್ಯಾಂಡಲ್ ಮಾಡ್ಬೋದು ವೆಹಿಕಲ್ನ. ಎಂಥ ಟ್ರಾಫಿಕ್ ಕಂಡೀಷನ್ ಇರಲಿ ಅಥವಾ ಯಾವುದೇ ರೋಡ್ ಕಂಡೀಷನ್ ಇರಲಿ, they can handle it easily. And most important factor ಅಂದರೆ ಈ ವೆಹಿಕಲ್ ಸೇಫ್ಟಿ. ಸೊ ನಾವು ಯಾವ ಲೆವೆಲ್ಗೆ ಟೆಸ್ಟ್ ಮಾಡಿದ್ದೀವಿ ಅಂತಂದರೆ, we have hundred percent confidence on the safety of the vehicle. It's safe, durable and reliable. So ಇದು ನಮ್ಮದು core principle of Numeros Motors. ಯಾವುದೇ ವೆಹಿಕಲ್ ಪ್ಲ್ಯಾಟ್ಫಾರ್ಮ್ ನಾವು ಡಿಸೈನ್ ಮಾಡಿದ್ರು ಈ ಮೂರು, like, there is no compromise on this. It's a safe, durable and reliable vehicles. So N ಫಸ್ಟಲ್ಲೂ ಅದೇ ಫೀಚರ್ಸ್ನ ಕ್ಯಾರಿ ಮಾಡಿದ್ದೀವಿ. ಕಮಿಂಗ್ ಟು the performance, ಈ ವೆಹಿಕಲ್ ಪರ್ಫಾರ್ಮೆನ್ಸ್ ಬಂದಾಗ ಈ ವೆಹಿಕಲಲ್ಲಿ ಎರಡು ಬ್ಯಾಟ್ರಿ ಆಪ್ಷನ್ಸ್ ಬರುತ್ತೆ. ಒಂದು ಬಂದು three kilowatt hour pack, which is having a longer range. Range ಬಂದು I D C certified range ಬಂದು ನಿಮಗೆ ನೂರ ಒಂಬತ್ತು ಕಿಲೋಮೀಟ್ರು. ಆ್ಯಂಡ್ ಇನ್ನೊಂದು ಬ್ಯಾಟ್ರಿ ಪ್ಯಾಕ್ ಬಂದು two point five kilowatt hour pack. So ಯಾರಿಗೆ ಸ್ವಲ್ಪ ಕಮ್ಮಿ ರೇಂಜ್ ಬೇಕು, ನಾನು ಅಷ್ಟು ಯೂಸ್ ಮಾಡಲ್ಲ, ನಾನು ಹೆಂಗೆ ಇನ್ವೆಸ್ಟ್ ಮಾಡಬೇಕು ಅಂದ್ರೆ ಅವರಿಗೂ ಈ ಆಪ್ಷನ್ ಇದೆ. ಅದ್ರ ರೇಂಜ್ ಬಂದು ತೊಂಬತ್ತೊಂದು ಕಿಲೋಮೀಟ್ರ್ ಆಗುತ್ತೆ. ಸೊ ಇದ್ರ ಮೋಟರ್ ಬಂದು permanent magnet synchronous motor, chain drive ಜೊತೆ ಕಂಬೈನ್ ಮಾಡಿದ್ದೀವಿ. ಏನಕ್ಕೆ ಚೈನ್ ಡ್ರೈವ್ ಅಂತ ಅಂದರೆ it's more reliable. ಅದು ಬಾಳಿಕೆ ಜಾಸ್ತಿ ಬರುತ್ತೆ. ಈವನ್ ನಿಮಗೆ ಸರ್ವಿಸ್ ಮಾಡೋದಾಗಲಿ, ಫಿಕ್ಸ್ ಮಾಡೋದಾಗಲಿ ತುಂಬ easy. So motor combined with a chain drive is one of the feature. And comfortable seats. Battery is certified for A S I L B compliance level. So ಎಲ್ಲ ಸೇಫ್ಟಿ is taken care. ಇದರಲ್ಲಿ ಐದು ವೇರಿಯಂಟ್ಸ್ ಇದೆ. ಸೊ ಐದು ವೇರಿಯಂಟ್ಸಲ್ಲಿ the starting variant starting variant ಬಂದು ಸಿಕ್ಸ್ ಫೋರ್ ಟ್ರಿಪಲ್ ನೈನ್, ಅರವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಿಂದ ಸ್ಟಾರ್ಟ್ ಆಗುತ್ತೆ. The top end, the highest model goes to eight four triple nine, ಎಂಬತ್ನಾಲ್ಕು ಸಾವಿರದ ತೊಂಬೈನೂರ ತೊಂಬತ್ತೊಂಬತ್ತು. ಸೊ ಈ ರೇಂಜಲ್ಲಿದೆ. ಸ್ಟಾ ಐದು ಡಿಫ್ರೆಂಟ್ ವೇರಿಯಂಟ್ ಸಿಗುತ್ತೆ ನಿಮಗೆ. Start from six four triple nine, ends with eight four triple nine. One thing as said, ನಿಮಗೆ ಇಷ್ಟು ಮಾರ್ಕೆಟಲ್ಲಿ ನೋಡಿದ್ದೀರಾ, ಈ ಪ್ರೈಸಲ್ಲಿ ಈ ಹಂಡ್ರೆಡ್ ಕಿಲೋಮೀಟರ್ಸ್ ಮೇಲಿರೋ ಸರ್ಟಿಫೈಡ್ ವೆಹಿಕಲ್ ರೇಂಜು ಈ ಪ್ರೈಸಲ್ಲಿ ಯಾರು ಕೊಡಲ್ಲ. ಸೊ ನೀವು ಟಾಪ್ ಎಂಡ್ ಪ್ರೈಸ್ ತೊಗೊಂಡ್ರು, ಏಯ್ಟಿ ಫೋರ್ ಟ್ರಿಪಲ್ ನೈನ್ ತೊಗೊಂಡ್ರು ನಿಮಗೆ ಈ ಪ್ರೈಸಲ್ಲಿ ಯಾವುದೂ ವೆಹಿಕಲ್ ಇಲ್ಲ. So that is plus point. So core ನಾವೇನು ನೋಡ್ತಾ ಇದ್ದೀವಿ ಕಂಪ್ನಿಲಿ ಫಿಲಾಸಫಿ ಅಂತಂದರೆ, ಕ್ವಾಲಿಟಿ ಪ್ರಾಡಕ್ಟ್ ಇರಬೇಕು, ರಿಲಯಬಲ್ ಇರಬೇಕು, at the same time common ಮ್ಯಾನ್ಗೆ affordable ಆಗಿರಬೇಕು. Because one of the complaint, ನೀವು ಇ ವಿ ಕಸ್ಟಮರ್ಸ್ ಎಲ್ಲ ಕೇಳಿದ್ರೆ ಬೈಯಿಂಗ್ ಕಾಸ್ಟ್ ತುಂಬ ಕಾಸ್ಟ್ಲಿ ಅನ್ಸುತ್ತೆ ಕಂಪೇರ್ ಟು ಐಸ್ ವೆಹಿಕಲ್. ನೀವು ಯಾವ್ದಾದ್ರು ಪೆಟ್ರೋಲ್ ವೆಹಿಕಲ್ ತೊಗೊಂಡ್ರೆ E V vehicle starting price ತುಂಬ ಜಾಸ್ತಿ ಅಂತಾರೆ. ಸೊ ಆ ಇ ವಿ ಶಿಫ್ಟ್ಗೆ ಏನಾಗಬೇಕು ಅಂತಿದೆಯೋ ಅದು ಅಷ್ಟು ಆಗ್ತಾ ಇಲ್ಲ. So it's slowly taking up. ಅದನ್ನು ಫಾಸ್ಟ್ ಮಾಡೋಕ್ಕೋಸ್ಕರನೇ this vehicle, which is more affordable with all the quality and reliability. ನಮ್ಮದು core another plus point is service. We are promising service of Twenty four hour service window ಅಥವಾ ಸೇಮ್ ಡೇ ಡೆಲಿವರಿ ಪ್ರಾಮಿಸ್ ಅಂತ ಇರ್ತೀವಿ. ಬೆಳಗ್ಗೆ ನೀವು ವೆಹಿಕಲ್ ಕೊಟ್ಟರೆ ಸಂಜೆನೇ ಡೆಲಿವರಿ ಕೊಡೋ ಥರ ಪ್ಲಾನ್ ಇದೆ. So within same day delivery promise ಮಾಡ್ತಾ ಇದ್ದೀವಿ. What is the reason for it? Because ನಿಮ್ಗೆ ಈಗ ಗೊತ್ತಿರೋ ಥರ ಇ ವಿಲಿ there are lot of complaints. ನಿಮ್ಗೆ ಗೊತ್ತು ಯಾವ ಥರ ಮಾರ್ಕೆಟಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ಚಾಲೆಂಜಸ್ ಫೇಸ್ ಮಾಡ್ತಿದ್ದಾರೆ ಕಸ್ಟಮರ್ ಅಂತ. ಅದನ್ನು ಓವರ್ಕಮ್ ಮಾಡೋಕ್ಕೆ we are fully prepared and we are tested the vehicle. ನಾವು ಎಷ್ಟು ಲೆವೆಲಿಗೆ ಟೆಸ್ಟ್ ಮಾಡಿದ್ದೀವಿ ಅಂದರೆ ನಮ್ಗೆ ಗೊತ್ತು ವೆಹಿಕಲಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ. ಅದಕ್ಕೋಸ್ಕರನೇ ಈ ಪ್ರಾಮಿಸ್ನ ಸರ್ವಿಸ್ ಪ್ರಾಮಿಸ್ ಕೊಡ್ತಾ ಇದ್ವಿ. ಆ್ಯಂಡ್ ಆಲ್ಸೋ ವೆಹಿಕಲ್ ಜೊತೆನೇ ಕಿಟ್ಸ್ ಎಲ್ಲ ರೆಡಿ ಆಗಿರುತ್ತೆ, ಸೊ that customer weight ಮಾಡೋ ನೆಸೆಸಿಟಿ ಇರಲ್ಲ. So we are fully prepared. ಅದು ಇನ್ನೊಂದು plus point service point of view.